ಶಾಸಕ Lakshman Savadi ಕ್ಷೇತ್ರದಲ್ಲಿ ದನದಾಹಿ ಪಶು ವೈದ್ಯರು.
ಆಂಬುಲೆನ್ಸ್ಗೆ ಹೇಳ್ಬೇಕು.
ಆಂಬುಲೆನ್ಸ್ ನೀವು ಹೋಗಬೇಕಲ್ರಿ ಡಾಕ್ಟರ್ ನೀವು.
ಎಮರ್ಜೆನ್ಸಿ ಇದ್ದಾವ್ರಿ. ಅವ್ರು ಬಂದು ಅವ್ರ ಗಾಡಿ ತಗೊಂಡು ಅವ್ರ ಮೇಲೆ ಹೋಗ್ತೀವಿ, ಅದಕ್ಕೇನೈತ್ರಿ?
ನಿಮ್ ಗಾಡಿ ಹೋದ್ರೆ ಐವತ್ತು ರೂಪಾಯಿ ತಗೋತೀರಿ ಸರ್.
ಮತ್ತೆ ಪೆಟ್ರೋಲ್ ಚಾರ್ಜ್ ಕೊಡ್ಬೇಕಲ್ಲ ನಂದಿತ್ತಂದ್ರೆ.
ನಿಮ್ದು ಇತ್ತಂದ್ರೆ ಐವತ್ತು ರೂಪಾಯಿ ತಗೋತೀರಿ. ಎಷ್ಟು ಎಷ್ಟು ವರ್ಷ ಸರ್ ನೀವು ಕೆಲಸ ಮಾಡತ್ತಿದ್ರಿ? ಎಷ್ಟು ವರ್ಷ ಆತನ್ರಿ?
ಇಪ್ಪತ್ತೈದು.
ಇಪ್ಪತ್ತೈದು ವರ್ಷ ಆತ್ರಿ.
ಬಡ ರೈತರು ಸಾಕಿದ್ದ ಜಾನುವಾರುಗಳ ಜೊತೆ ಚೆಲ್ಲಾಟ ನಡೆಸುತ್ತಿರುವ ಪಶು ವೈದ್ಯರು ಇದ್ದಾರೆ. ಸರ್ಕಾರ ಕೊಡುವ ಸಂಬಳಕ್ಕೆ ಕೆಲಸ ಮಾಡುವುದೇ ಇಲ್ವಂತೆ ಈ ವೈದ್ಯರು. ಐವತ್ತು ರೂಪಾಯಿ ಕೊಟ್ಟರೆ ಮಾತ್ರ ಜಾನುವಾರುಗಳಿಗೆ ಚಿಕಿತ್ಸೆ ಕೊಡ್ತೀನಿ ಅಂತ ಹೇಳ್ತಾನೆ. ಮಾಧ್ಯಮಗಳ ಮುಂದೆ ರಾಜಾರೋಷವಾಗಿ ಹೇಳಿಕೆ ನೀಡಿದ ಪಶು ವೈದ್ಯ ಬಸವರಾಜ್ ಬಿಸ್ವಾಗರ್, ಅರ್ಧ ಗಂಟೆ ಕಾದರೂ ಚಿಕಿತ್ಸೆ ನೀಡದ ಕಾರಣಕ್ಕೆ ಆಡು ಸಾವನ್ನಪ್ಪಿದೆ ಎಂದು ರೈತನ ಆಕ್ರೋಶ.
ಮೊನ್ನೆದ ಕೊಟ್ಬೇಕ.
ಹಾ ಹಾ ರೀ. ಇಲ್ಲಂದ್ರ ರೊಕ್ಕ ತೋತಾರ ಬಾಳ್ರಿ ಡಾಕ್ಟರ್ಗಳು ರೀ.
ಹಾ, ಸತ್ತು ಮನೆಗೆ ಟಮ್ ಟಮ್ ಮಾಡ್ಕೊಂಡ್ ಮನೆಗೆ ಹೋಗಿ ಸಾಯ್ತಿ.
ಹಾ.
ಆ ಬಡವ್ರ ಪರಿಸ್ಥಿತಿ ನಾವು ಅದನ್ನೇ ಮೆಸ್ಕೊತ ಅದನ್ನ ಇದ್ದೀವ್ರಿ. ಆ ಅರವತ್ತು ಎಪ್ಪತ್ತು ಸಾವಿರ ಬೇಡ, ಗೌರ್ಮೆಂಟ್ ಪಗಾರ ಕೊಡ್ತಾರೋ ಇಲ್ಲೋ?
ಪಗಾರ ಕೊಡ್ತಾರಲ್ಲ ರೀ, ಕೊಡ್ತಾರ. ಪಗಾರ ಕೊಟ್ಟಾಗ ಇವ್ರು ಕೆಲಸ ಮಾಡ್ತಾರ್ರಿ.
ಮತ್ತಂತ ಬಂದು ನೋಡ್ಲಕ್ ಚೆನ್ನಾಗತ್ರಿ.
ಬರ್ಬೇಕ್ರ ಟೈಮ್ ಟೈಮ್ ಬರಂಗಿಲ್ಲ ನಾಗಾತ್ರ ಹೇಳ್ರ ಮಾಡ್ರಿ.
ಹಾ, ಕಿಟ್.
ಕಳೆದ ಇಪ್ಪತ್ತೈದು ವರ್ಷಗಳಿಂದ ಒಂದೇ ಕಡೆ ಕೆಲಸ ನಿರ್ವಹಿಸುತ್ತಿರುವ ಪಶು ವೈದ್ಯನ ಅಹಂಕಾರ ಮಾತಿಗೆ ರೈತರ ಆಕ್ರೋಶ. ಐವತ್ತು ರೂಪಾಯಿ ಕೊಟ್ಟರೆ ಅಷ್ಟೇ ಬೈಕ್ ಹತ್ತುತ್ತೀನಿ ಎಂದ ವೈದ್ಯ. ತಾಲೂಕಾ ಪಶು ವೈದ್ಯಕೀಯ ಆಸ್ಪತ್ರೆ ಹಣಕ್ಕಾಗಿ ಮೂಕ ಜಾನುವಾರುಗಳು ಬಲಿಯಾಗುತ್ತಿವೆ. ಪಶು ವೈದ್ಯಕೀಯ ವೈದ್ಯರ ದನದಾಹಕ್ಕೆ ಆಡಿನ ಬಲಿ.
ಆಂಬುಲೆನ್ಸ್ಗೆ ಹೇಳ್ಬೇಕು.
ಆಂಬುಲೆನ್ಸ್ ನೀವು ಹೋಗಬೇಕಲ್ರಿ ಡಾಕ್ಟರ್ ನೀವು.
ಎಮರ್ಜೆನ್ಸಿ ಇದ್ದಾವ್ರಿ. ಅವ್ರು ಬಂದು ಅವ್ರ ಗಾಡಿ ತಗೊಂಡು ಅವ್ರ ಮೇಲೆ ಹೋಗ್ತೀವಿ, ಅದಕ್ಕೇನೈತ್ರಿ?
ನಿಮ್ ಗಾಡಿ ಹೋದ್ರೆ ಐವತ್ತು ರೂಪಾಯಿ ತಗೋತೀರಿ ಸರ್.
ಮತ್ತೆ ಪೆಟ್ರೋಲ್ ಚಾರ್ಜ್ ಕೊಡ್ಬೇಕಲ್ಲ ನಂದಿತ್ತಂದ್ರೆ.
ನಿಮ್ದು ಇತ್ತಂದ್ರೆ ಐವತ್ತು ರೂಪಾಯಿ ತಗೋತೀರಿ. ಎಷ್ಟು ಎಷ್ಟು ವರ್ಷ ಸರ್ ನೀವು ಕೆಲಸ ಮಾಡತ್ತಿದ್ರಿ? ಎಷ್ಟು ವರ್ಷ ಆತನ್ರಿ?
ಇಪ್ಪತ್ತೈದು.
ಇಪ್ಪತ್ತೈದು ವರ್ಷ ಆತ್ರಿ.
ಎಲ್ಲೆಲ್ಲಿ ದರ್ರಾಗ ದರ್ರಾಗ
ಸಂಕ್ರಟಿ ರೀ.
ಇಟ್ಕೊಂಡು ನಾಳೆ ನೋಡಿ ಎನ್ಕ್ವೈರಿ ಮಾಡಿ ಇದನ್ನ ಮಾಡೋದನ್ನ.
ಸರ್, ನಿಮ್ಮ ಹೆಸರು ರೀ?
ಬಸವರಾಜ್ ಬಿಸ್ವಾರ.
ಬಸವರಾಜ್ ಬಿಸ್ವಾಗರ್ ರೀ.
ಅರವತ್ತು ಸಾವಿರ ಬಿಡ್ರಿ.
ಹಾ ಹಾ ರೀ.
ಯಾರನ್ನ ಹುಚ್ಚು ಬಂದ್ರೆ ಯಾರೋ ಬಂದು ನೋಡ್ರಿ.
ಇವ್ರು ಡಾಕ್ಟರ್ ಯಾರು ಬರಲ್ಲ ಟೈಮ್ ಟೈಮ್.
ಯಾರೋ ಬರಲ್ಲ.
ಹಾ ರೀ.
ಕಾಯ್ದಾಗ ಕೊರಸ್ತೀವಿ. ಅವಾಗ ಗಡಬಡಿಸಿ ಬಂದ ಅಂದ್ರು, ಇದು ಮಿರಜ್ ಕೊಯ್ ಅಂದ್ರು.
ಯಾವ್ದ್ರಿ ಅಡ ರೀ?
ಹ್ಞೂ ರೀ.
ಹ್ಞೂ ರೀ. ಹಾ ಹಾ ರೀ.
ಹಾ, ಕುಟ್ಬೇಕಾದ್ ಹೊಂಟ.
ಯಾವಾಗ ಇರೋದು ರೀ?
ಈ ಮೊನ್ನೆದ ಕುಟ್ಬೇಕ.
ಹಾ ಹಾ ರೀ. ಇಲ್ಲಂದ್ರ ರೊಕ್ಕ ತೋತಾರ ಬಾಳ್ರಿ ಡಾಕ್ಟರ್ಗಳು ರೀ.
ಅತ್ತು ಮನೆಗೆ ಟಮ್ ಟಮ್ ಮಾಡ್ಕೊಂಡ್ ಮನೆಗೆ ಹೋಗಿ ಸಾಯ್ತಿ.
ಹಾ.
ಆ ಬಡವ್ರ ಪರಿಸ್ಥಿತಿ ನಾವು ಅದನ್ನೇ ಮೆಸ್ಕೊತ ಅದನ್ನ ಇದ್ದೀವ್ರಿ. ಆ ಅರವತ್ತು ಎಪ್ಪತ್ತು ಸಾವಿರ ಬೇಡ, ಪಗಾರ ಕೊಡ್ತಾರೋ ಇಲ್ಲೋ?
ಪಗಾರ ಕೊಡ್ತಾರಲ್ಲ ರೀ, ಕೊಡ್ತಾರ. ಪಗಾರ ಕೊಟ್ಟಾಗ ಇವ್ರು ಕೆಲಸ ಮಾಡ್ತಾರ್ರಿ.
ಮತ್ತಂತ ಬಂದು ನೋಡ್ಲಕ್ ಚೆನ್ನಾಗತ್ರಿ.
ಬರ್ಬೇಕ್ರ ಟೈಮ್ ಟೈಮ್ ಬರಂಗಿಲ್ಲ ನಾಗಾತ್ರ ಹೇಳ್ರ ಮಾಡ್ರಿ.
ಹಾ, ಕಿಟ್ ಹೇಳ್ರಿ. ಮತ್ತಂತ ಮಿರಜ್ ಕೊಯ್ ಅಂದ್ರು. ಆ ಮಿರಜ್ ನಮ್ಗೆ ಗೊತ್ತ್ರಿ, ನಮ್ ಯಾರು ಫೋನ್ ಅವ್ರಲ್ಲ ಗಂಡಗ ಸಿಳಿ ಮಕ್ಕಳು ನಾವು.
ಕರೆ ಐತ್ರಲ್ಲ, ಅರವತ್ತು ಸಾವಿರ ರೂಪಾಯಿ ಲಾಸ್ ಆತ್ರಿ ಡಾಕ್ಟರ್ ಬರೋದಕ್ಕೆ ಹೇಗ್ರಿ, ಟೈಮ್ ಟು ಟೈಮ್ ಬರೋದಕ್ಕೆ ಹೇಗ್ರಿ?
ಸತ್ತ ಹೋತ್ರಿ ಮತ್ತಾನ ಸತ್ಯವಾಗಿ ಹೇಳ್ತೀನಿ, ಕೊತ್ತಿಬೇಕಾ ತಗೊಂತಾರೆ.
ನಿಮ್ದು ಅವ್ರ ಕಾಕ ರೀ?
ಪಾರ್ಟ್ನಳ್ಳಿ ಆಗ ಪಾರ್ಟ್ನಳ್ಳಿ ಗೊಂಡಾಡಿಗೆ ಹೋಗತ್ತಾರ, ಆ ಗೊಂಡಾಡವ್ರ ಹತ್ತನಿಗೆ ಹೋಗತ್ತಾರ.
ಪಾರ್ತ್ನಳ್ಳಿ ರೀ. ಹಾಂ ಹಾಂ ರೀ.
ನಾವು ಸೀಮಾಗ ಇದೀವಿ.
ಒಟ್ಟು ಇಬ್ಬರು ಇದ್ರೊಳಗೆ ನಿಮ್ದೊಂದು ಮಲಿ ಬಲಿ ಮರಿ ಬ ಸತ್ತಂಗ ಆತ್ರಿ.
ಹಾಂ, ಸತ್ತ ಹೋತ್ರಿ ಮತ್ತಾನ ಮಾಡೋದು.
ಬರಲ್ರಿ ಸರ್.
ಹಾಂ, ತಂದೆಯವ್ರು ಯಾವಾಗ ಬಾಯಿ ಇದ್ದಾಳೆ, ಯಾರು ಹೇಳ್ಯಾರ ಅವ್ನ ಕರ್ರಿ ಅಂದಳ, ಯಾರು ಹೇಳ್ಯಾರ ಅವ್ರನ್ನ ತೋರ್ಸ್ರಿ ಅಂದಳ.
ಏನ್ ಸರ್, ಇಲ್ಲಿ ಆಸ್ಪತ್ರೆಗೆ ಬಂದಿದ್ದೀರಿ, ಒಂದು ತಕರಾರು ಬಂದಿತ್ತು. ನಾವು ಅದೇ ಸರ್, ಗುಂಡಿ ಹೊಡೆಯವ್ರು ಅದಾರ ಅದಾರ ಇಲ್ಲಿ.
ಹಾಂ ಹಾಂ ರೀ.
ಸುಳ್ಳಾಕ ನನಗೆ ಸಿಟ್ಟು ಬಂತ್ರಿಂದ ಇಲ್ಲಿ ದವಾಖಾನೆ ಬಿದ್ದರೆ ನನಗೆ ಗೊತ್ತಾ ನಿಮ್ಮಂಥವ್ರು ಯಾವ್ದೋ ಕಲ್ಲು ಕೆಡೋ ಮಗನ
ಅವ್ರೇನಂತ ಗೊತ್ತೇನ್ರಿ? ಆಯ್ತು, ಇಲ್ಲಿ ದೌರ ನಮ್ಮ ಇವ್ರು ಅದ ಯಾವ ಡಾಕ್ಟರ್ ಅವ್ರ ಅವ್ರ ಏನಂತಾರ ಗೊತ್ತೇನ್ರಿ ಸರ್? ಫೀ ಏನೈತೇನ್ರಿ ಸ್ಪಾಟ್ ಮೇಲೆ ಹೋದ್ರ?
ನಿಮ್ಮ ಹೆಸರೇನು ಕಾಕ ರೀ?
ಮಲ್ಲಪ್ಪ ಸಂಗಡಿ.
ಕಾರ್ಮಿಕ ವಿರೋಧಿ ಕಾನೂನು ಜಾರಿ ಮಾಡಲು ಹೊರಟಿರುವ ಕೇಂದ್ರ ಸರ್ಕಾರದ ನೀತಿಗೆ, ಬಂಡವಾಳಶಾಹಿಗಳ ಪರವಾಗಿ ನಿಂತಿರುವ ಸರ್ಕಾರಕ್ಕೆ, ಬಂಡವಾಳ
ಬೇಕೇ ಬೇಕು, ಬೇಕೇ ಬೇಕು. ಕೊಟ್ಟ ಮಾತನ್ನು ಉಳಿಸಿಕೊಳ್ಳಲಿ, ಉಳಿಸಿಕೊಳ್ಳಲಿ. ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಯಾತಕ್ಕಾಗಿ ಹೋರಾಟ? ಸರ್ಕಾರ ಕೊಟ್ಟ ಮಾತು ಬಿಟ್ಟು.
If you like this video, ಬೇಗ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ N twenty four Kannada news ಟಿವಿಯನ್ನು ತಪ್ಪದೇ.